Kannada ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ. ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.
ಹೋರಾಟ ಹೋರಾಟ,
ಯಾತಕ್ಕಾಗಿ ಹೋರಾಟ? ಜಿಂದಾಬಾದ್ ಜಿಂದಾಬಾದ್,
ಅಂಬೇಡ್ಕರ್ ಜಿಂದಾಬಾದ್,
ಜಿಂದಾಬಾದ್ ಜಿಂದಾಬಾದ್.
ಹೆಗ್ಗೆರೆ ಗ್ರಾಮದಲ್ಲಿ ಸುಮಾರು ಒಂದೂವರೆ ಸಾವಿರ ಜನ ನಾವು ದಲಿತರಿದ್ದೇವೆ. ಇಲ್ಲಿವರೆಗೂ ನಮ್ಮ ತಾತ ಮುತ್ತಾತನಿಂದ ನಮಗೆ ಸ್ಮಶಾನ ಗುರುತಿಸ್ಕೊಟ್ಟಿಲ್ಲ ಸರ್ಕಾರ. ತಾತ್ಕಾಲಿಕವಾಗಿ ಕೆರೆಂಗದಲ್ಲಿ ನಾವು ಇಷ್ಟು ವರ್ಷದಿಂದ ಉಳ್ಕೊಂಡ್ ಬರ್ತಾ ಇದ್ದೀವಿ. ಆ ತಾತ್ಕಾಲಿಕ ಸ್ಮಶಾನಕ್ಕೂ ನಮ್ಗೆ ರಸ್ತೆ ಇಲ್ದಂತಾಗಿದೆ. ಅದು ಸುಮಾರು ಸಲ ಮನವಿ ಕೊಟ್ಟರು, ಯಾರೇ ಯಾವ ಅಧಿಕಾರಿ ಬಂದರು ನಮಗೊಂದು ಭೂಮಿ ಮಂಜೂರು ಮಾಡಿಕೊಟ್ಟಿಲ್ಲ. ಅದಕ್ಕೋಸ್ಕರ ಇವತ್ತು ನಾವು ಬೃಹತ್ ಪ್ರತಿಭಟನೆಯನ್ನು ದಲಿತರು ಎಲ್ಲ ಸೇರ್ಕೊಂಡು ಮಾಡ್ತಾ ಇದ್ದೀವಿ. ಇವತ್ತು ನಮಗೆ ಕೂಡಲೇ ನಮಗೆ ಜಮೀನನ್ನು ಗುರುತಿಸ್ಕೊಟ್ಟು ಸ್ಮಶಾನದ ಅಭಿವೃದ್ಧಿ ಮಾಡಿಕೊಡ್ಬೇಕು ಅಂತ ತಾವು ಈ ಮುಖಾಂತರ ಎಲ್ಲರ ಪರವಾಗಿ ಕೇಳ್ಕೊಳ್ತಾ ಇದ್ದೀವಿ.
ಈ ದಿನ ಗ್ರಾಮ ಪಂಚಾಯಿತಿ ಹೆಗ್ಗೇರಿಯಲ್ಲಿ ದಲಿತ ಕಾಲೋನಿ ಮತ್ತು ಆದಿಜಾಂಬ ಮತ್ತು ಛಲವಾದಿಗಳಿಗೆ ರುದ್ರಭೂಮಿ ಇಲ್ಲದ ಕಾರಣ ಹೆಗ್ಗೆರೆ ಪಂಚಾಯಿತಿ ಏನು ಎರಡು ಜನಾಂಗಕ್ಕೆ ಪ್ರತ್ಯೇಕ ರುದ್ರಭೂಮಿ ಆಗ್ಬೇಕಂತ ಹೇಳಿ ಎಲ್ಲ ಎರಡು ಜನಾಂಗದ ಒಕ್ಕರಣಿಂದ ನಾವು ಈ ದಿನ ಹೆಗ್ಗೆರೆ ಗ್ರಾಮ ಪಂಚಾಯಿತಿ ಮುಂದೆ ಪ್ರತಿಭಟನೆ, ಬೃಹತ್ ಪ್ರತಿಭಟನೆ ಹಮ್ಮಿಕೊಂತ ಇದ್ದೀವಿ. ಎಲ್ಲ ಅಧಿಕಾರಿಗಳು ಈ ಕೂಡಲೇ ಸ್ಪಂದಿಸಿ ಏನಲ್ಲಿ ಜಾಗ ಗುರುತಿಸ್ಕೊಟ್ರೆ ಅದು ಪ್ರತಿಷ್ಠೆ ಆಗಲ್ಲ. ಅಧಿಕಾರಿಗಳು ಅಲ್ಲಿ ಏನಿದೆ ಟೆನ್ಷನ್ ಮಾಡಿ ಎತ್ತರವಾಗಿ ಅದು ಜಾಗ ಮಾಡಿಕೊಟ್ಟು ಸ್ಮಶಾನ ಅನುಕೂಲ ಮಾಡಿಕೊಡ್ಬೇಕಂದು ನಮ್ಮ ಎಲ್ಲ ದಲಿತ ಮುಖಂಡರು ಮತ್ತು ಕಾಲೋನಿ ಹಿರಿಯರು ಮತ್ತು ಅಕ್ಕ ತಂಗಿದ್ರು ಎಲ್ಲ ಕೂಡಿ ನಾವು ಈ ಹೋರಾಟ ಹಮ್ಮಿಕೊಂತ ಇದ್ದೀವಿ. ಇದೇನಾದ್ರೂ ನೀವು ಕಣ್ಣೊರ್ಸೋ ಕೆಲಸ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡೋದಕ್ಕೆ ನಾವು ಸಿದ್ಧವಾಗಿರ್ತೀವಿ ಅಂತ ಈ ಮುಖಾಂತರ ನಿಮ್ಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಜೈ ಭೀಮ್, ಜೈ ಅಂಬೇಡ್ಕರ್.
ಹೆಗ್ಗೆರೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಹೆಗ್ಗೆರೆ ಗ್ರಾಮದಲ್ಲಿ ಶವ ಸಂಸ್ಕಾರಕ್ಕೂ ಜಾಗ ಇಲ್ಲ ಅಂತ ಹೇಳಿ ನಾವು ಕೇಳ್ತಿರೋದು ಶೋಚನೀಯ ಸಂಗತಿ. ಇವತ್ತು ನಾವು ಈ ಜಿಲ್ಲೆಯ ಜಿಲ್ಲಾಧಿಕಾರಿಗಳ ಮೇಲೆ ಅಪಾರವಾದ ಗೌರವ ಇದೆ. ನಾನು ಈ ಮೂಲಕ ಜಿಲ್ಲಾಧಿಕಾರಿಗಳು ಮನವಿ ಮಾಡ್ತೀನಿ, ಊರ್ಡಿಗೆರೆ ಹೋಬಳಿ ದುರ್ಗದಳ್ಳಿ ಘಟನೆ ಮರು ನಿರ್ಮಾಣ ಆಗ್ಬಾರ್ದು ಅಂತ ಅಂದ್ರೆ ತುರ್ತಾಗಿ ಹೆಗ್ಗೆರೆ ಗ್ರಾಮ ಪಂಚಾಯತಿನಲ್ಲಿ ಏನು ದಲಿತ ಸಮುದಾಯದವರು ಇವತ್ತು ಹೋರಾಟ ಮಾಡ್ತಾವ್ರೆ, ದಯಮಾಡಿ ಜಿಲ್ಲಾಧಿಕಾರಿಗಳು ಎಚ್ಚೆತ್ಕೊಂಡು ತಹಸೀಲ್ದಾರ್ನ ಇವತ್ತು ಸ್ಪಾಟಿಗೆ ಕರೆಸಿ ತುರ್ತಾಗಿ ಶವ ಸಂಸ್ಕಾರಕ್ಕೆ ಜಾಗ ಕೊಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾವು ಮನವಿ ಮಾಡ್ತೀವಿ. ಮತ್ತೆ ಏನು ಆರ್ ಐಗಳು ಗ್ರಾಮ ಆಡಳಿತಾಧಿಕಾರಿಗಳು ಇದ್ದಾರೆ, ಸುಮ್ಮನೆ ನೆಪ ಮಾತ್ರಕ್ಕೆ ಇರೋಂಥದ್ದು. ಈ ಗ್ರಾಮದಲ್ಲಿ ಏನು ಆಗು ಹೋಗುಗಳಾಗ್ತೈತೆ ಅವ್ರ ಗಮನಕ್ಕೆ ಇರೋದಿಲ್ಲ. ಯಾಕೆಂದ್ರೆ ಸ್ಥಳೀಯವಾಗಿ ಅವ್ರು ಏನಿಲ್ಲಿ ಈ ಗ್ರಾಮದಲ್ಲಿದ್ದು ಇದನ್ನ ಆಗು ಹೋಗುಗಳನ್ನ ಇದನ್ನ ಮಾಡ್ಬೇಕಿತ್ತು, ಅದನ್ನ ಮಾಡ್ತಾ ಇಲ್ಲ ಗ್ರಾಮಾಡಳಿತಾಧಿಕಾರಿಗಳು ಮತ್ತೆ ಆರ್ ಐ. ಮತ್ತೆ ಇನ್ನೊಂದು ವಿಚಾರ ಏನು ಅಂದ್ರೆ, ಇವತ್ತೆಲ್ಲೋ ಒಂದ್ ಕಡೆ ಈ ಇನಾಮ್ ಲ್ಯಾಂಡ್ ಅಲ್ಲಿ ಸುಮಾರು ತಾತ ಮುತ್ತಾತನ ಕಾಲದಿಂದನೂ ಕೂಡ ಇವತ್ತು ಶಮ ಶವ ಸಂಸ್ಕಾರ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಆ ಜಾಗ ಕೊಟ್ರು ಕೂಡ ಅದಕ್ಕೆ ಹೋಗಕ್ಕೆ ದಾರಿ ಇಲ್ಲ. ಅತ್ತ ಟ್ರೈನ್ ಬಂದ್ರೆ ಎಲ್ಲೋ ಒಂದ್ ಕಡೆ ಶವ ಸಂಸ್ಕಾರ ಮಾಡಕ್ ಹೋದವ್ರಿಗೂ ಏನಾದ್ರೂ ಅನಾಹುತ ಆಗ್ಬೋದು. ಹಾಗಾಗಿ ಇದನ್ನ ಎಚ್ಚರಿಕೆ ಅಂತನಾದ್ರೂ ತಿಳ್ಕೊಳ್ಳಿ ಅಥವಾ ಮನವಿ ಅಂತ ಆದ್ರೂ ತಿಳ್ಕೊಳ್ಳಿ. ದಯಮಾಡಿ ಜಿಲ್ಲಾಧಿಕಾರಿಗಳು ಸ್ಥಳ ಪರಿಶೀಲನೆ ಮಾಡಿ ಆದಷ್ಟು ಬೇಗ ನೀವು ಈ ಶವ ಸಂಸ್ಕಾರಕ್ಕೆ ಜಾಗ ಮಂಜೂರಾತಿ ಮಾಡ್ಕೊಡ್ಬೇಕು.